ಈ ಕೃಷ್ಣಾ ಭಾಗಕ್ಕೆ ಆಲಮಟ್ಟಿಯ ಡ್ಯಾಮು, ಕೃಷ್ಣಾ ನದಿ ನೀರಿನ ಹಂಚಿಕೆ ಬಹುದೊಡ್ಡ ಕೊಡುಗೆ ಯಾರದಾದರೂ ಇದ್ರೆ ಅದು ದೇವೇಗೌಡರದು. ಡ್ಯಾಮನ್ನ ಕಟ್ಟಿಬಿಟ್ರು, ಆದ್ರೆ ಆ ನೀರನ್ನ ಬಳಸಿಕೊಳ್ಳುವುದಕ್ಕೆ ಕಾಲುವೆಗಳನ್ನ ಮಾಡಿರ್ಲಿಲ್ಲ. ಬಚಾವತ್ ಅವಾರ್ಡಿನ ಪ್ರಕಾರ ಕಾಲಮಿತಿಯಲ್ಲಿ ಆ ನೀರನ್ನ ನಾವು ಬಳಸಿಕೊಳ್ಳದೆ ಇದ್ರೆ ಮತ್ತೆ ಅವು ಆಂಧ್ರಕ್ಕೆ ಹಂಚಿಕೆ ಆಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ದೇವೇಗೌಡರು ರಾಜ್ಯದ ಮುಖ್ಯಮಂತ್ರಿ ಆದರು. ಅದನ್ನ ಮುಗಿಸಲೇಬೇಕಾದ ಅನಿವಾರ್ಯತೆ, ಹಣದ ಕೊರತೆ ಇದೆ, ಏನ್ ಮಾಡಬೇಕು ಅನ್ನೋದು ದೇವೇಗೌಡರ ದೂರದೃಷ್ಟಿ. ಈ ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀರಾವರಿ ಬಾಂಡ್ಗಳನ್ನ ರೈತರಿಂದ ಎತ್ತುವ ಮೂಲಕ, ಎಲ್ಲೂ ಕೂಡ ಎತ್ತಿಲ್ಲ, ಎತ್ತುವ ಮೂಲಕ ಹಣವನ್ನ ಸಂಗ್ರಹಿಸಿ. ಜಾಮದಾರ್ ಅವರ ಹೆಸರು ಕೇಳಿದಿರಿ ನೀವು, ಅವ್ರು ನಮ್ಮ ಸಮಾಜದ ಒಬ್ಬ ಅತ್ಯುತ್ತಮ ಅಧಿಕಾರಿ. ಯಾಕೆ ಈ ಮಾತನ್ನ ಹೇಳ್ತೇನೆ ನಮ್ಮ ಸಮಾಜ ಅಂದ್ರೆ, ದೇವೇಗೌಡರು ಜಾತ್ಯತೀತ ವ್ಯಕ್ತಿ. ಜಾಮದಾರ್ ಅಂದ್ರೆ ಎಲ್ಲರಿಗೂ ಗೊತ್ತಾಗೋದು ಕೂಡಲ ಸಂಗಮವನ್ನ ಹೇಗೆ ಅಭಿವೃದ್ಧಿ ಮಾಡಿದ್ರು ಅಂತ. ಆ ಜಾಮದಾರ್ ಅವರನ್ನ ಕರೆದು ಅವರಿಗೆ ಸಂಪೂರ್ಣ ಅಧಿಕಾರವನ್ನ ಕೊಟ್ಟು ಅವರೇ ಕಾಂಟ್ರಾಕ್ಟರ್ಗಳ ಮೂಲಕ ರೈತರ ಹೊಲವನ್ನ ಖರೀದಿ ಮಾಡಬೇಕು, ಕಾಲುವೆ ನಿರ್ಮಾಣಕ್ಕೆ ಎಷ್ಟು ಬೇಕಷ್ಟು, ಅದರ ಜೊತೆಗೆ ಕಾಲುವೆಯನ್ನ ತೆಗೆದು ರೈತರ ಹೊಲಗಳಿಗೆ ನೀರು ಕೊಡಬೇಕು, ಕಾಲಮಿತಿಯಲ್ಲಿ ಇದು ಆಗಬೇಕು ಅನ್ನೋದಕ್ಕೆ ಅವರಿಗೆ ಕೊಟ್ಟ ಮೇಲೆ ಇವತ್ತು ಆ ನೀರನ್ನ ಬಳಸಿಕೊಳ್ಳೋದಕ್ಕೆ ಸಾಧ್ಯತೆ ಆಗಿದೆ. ಅದಕ್ಕೆ ಸಂಪೂರ್ಣ ಅದರ ಯಶಸ್ಸು ದೇವೇಗೌಡರಿಗೆ ಸಲ್ತದೆ. ಹಾಗಾಗಿ ಇವತ್ತು ನಿಮ್ಮ ಮುದ್ದೇಬಿಹಾಳು ನಿಮ್ಮಲ್ಲಿನೂ ಬಂದೈತೆ ಅಂತ ಗೊತ್ತಿಲ್ಲ ಗೌಡರಿಗೆ, ಇಲ್ಲಿನೂ ಬಂದಿದೆ. ಆ ಕಾಲುವೆಯ ನೀರು ನಿಮ್ಮ ಭಾಗಕ್ಕೆ ಬಂದಿದೆ. ನಮ್ಮ ಭಾಗದಲ್ಲಿ ಕರಿಯಮ್ಮ ನಾಯಕ್ ಕುಂತಿದ್ದಾರೆ. ಅವರ ಕ್ಷೇತ್ರದಲ್ಲಿ ದೇವೇಗೌಡರು ಆ ಕಾಲುವೆಯನ್ನ ಮಾಡಿದ ಮೇಲೆ, ನಾನು 10-15 ವರ್ಷಗಳ ಹಿಂದ, 20 ವರ್ಷಗಳ ಹಿಂದೆ ಅವರು ದೇವದುರ್ಗಕ್ಕೆ ಹೋದ್ರೆ ಚಾ ಕುಡಿಯಕ್ಕೆ ಒಂದು ಹೋಟ್ಲ್ ಇದ್ದಿಲ್ಲ. IB ಮುಂದೆ ಒಂದು ತಟ್ಟಿ ಹೋಟ್ಲ್ದಾಗ ಚಾ ಕುಡಿತಿದ್ವಿ.